ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು 10ನೇ ತರಗತಿಯ ವಿಜ್ಞಾನ ವಿಷಯ ಪಾಠ 16 ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ನಿರ್ವಹಣೆ ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಘಟಕ ಪ್ರಶ್ನೆ ಉತ್ತರಗಳು 1. ನೀವು ಹೆಚ್ಚು ಪರಿಸರ ಸ್ನೇಹಿಯಾಗಲು ನಿಮ್ಮ ಹವ್ಯಾಸಗಳಲ್ಲಿ ಮಾಡಿಕೊಳ್ಳಬಹುದಾದ ಬದಲಾವಣೆಗಳೇನು? 1. ನಮಗೆ ಮತ್ತು ಪರಿಸರಕ್ಕೆ ಹಾನಿ ಉಂಟು ಮಾಡುವ ವಸ್ತುಗಳನ್ನು ಕೊಂಡುಕೊಳ್ಳಬಾರದು. 2. ವಿದ್ಯುತ್ ಮತ್ತು ನೀರನ್ನು ಮಿತವಾಗಿ ಬಳಸಬೇಕು. 3. ಮರುಬಳಕೆಯನ್ನು ಪ್ರೋತ್ಸಾಹಿಸಬೇಕು. ನಮ್ಮ ಹವ್ಯಾಸಗಳಲ್ಲಿ ಈ ಬದಲಾವಣೆ ಮಾಡುವುದರಿಂದ ನಾವು ಪರಿಸರ ಸ್ನೇಹಿಯಾಗುತ್ತೇವೆ. 2. ಅಲ್ಪಾವಧಿಯ ಗುರಿಗಳೊಂದಿಗೆ ಪರಿಸರವನ್ನು ದುರ್ಬಳಕೆ ಮಾಡಿಕೊಳ್ಳುವುದರ ಅನುಕೂಲಗಳೇನು? ಜನಸಂಖ್ಯೆಯ ಜೊತೆಗೆ ಎಲ್ಲ ಸಂಪನ್ಮೂಲಗಳಿಗೆ ಬೇಡಿಕೆಯು ಹೆಚ್ಚುತ್ತದೆ. ಕೇವಲ ಅಲ್ಪಾವಧಿಯ ಲಾಭಕ್ಕಾಗಿ ಇವುಗಳನ್ನು ಸಾಧ್ಯವಾದಷ್ಟು ದುರುಪಯೋಗಪಡಿಸಿಕೊಳ್ಳುವುದೇ ಮುಂದಿನ ಅಭಿವೃದ್ಧಿಯಿಂದ ಬರುವ ಲಾಭವು ಕೇವಲ ಬೆರಳೆಣಿಕೆಯಷ್ಟು ಶ್ರೀಮಂತರು ಮತ್ತು ಪ್ರಭಾವಿ ವ್ಯಕ್ತಿಗಳಷ್ಟೇ ಅಲ್ಲದೆ ಎಲ್ಲರಿಗೂ ದೊರಕಬೇಕು. 3. ಈ ಅನುಕೂಲಗಳು ನಮ್ಮ ಸಂಪನ್ಮೂಲಗಳ ನಿರ್ವಹಣೆಯಲ್ಲಿ ದೀರ್ಘಾವಧಿ ದೃಷ್ಟಿಕೋನವನ್ನು ಬಳಸುವುದರಿಂದ ಉಂಟಾಗುವ ಅನುಕೂಲಗಳಿಗಿಂತ ಹೇಗೆ ಭಿನ್ನವಾಗಿವೆ? ಉತ್ತರ: ಇದರಲ್ಲಿ ದೀರ್ಘಾವಧಿ ದೃಷ್ಟಿಕೋನ ಇರಬೇಕು ಎಂದರೆ ಮುಂದಿನ ಪೀಳಿಗೆಯವರೆಗೂ ಸಂಪನ್ಮೂಲಗಳು ದೊರೆಯಬೇಕು. ಆ ರೀತಿಯಾಗಿ ನಾವು ಸಂಪನ್ಮೂಲಗಳ ನಿರ್ವಹಣೆ ಕೈಗೊಳ್ಳಬೇಕು. 4. ಸಂಪನ್ಮೂಲಗಳು ನ್ಯಾಯಸಮ್ಮತವಾಗಿ ಹಂಚಿಕೆಯಾಗಬೇಕೆಂದು ನೀವೇಕೆ ಭಾವಿಸುತ್ತೀರಿ? ನಮ್ಮ ಸಂಪನ್ಮೂಲಗಳ ನ್ಯಾಯಸಮ್ಮತ ಹಂಚಿಕೆಯ ವಿರುದ್ಧ ಕೆಲಸ ಮಾಡುತ್ತಿರುವ ಶಕ್ತಿಗಳು ಯಾವುವು? ಉತ್ತರ: ಸಂಪನ್ಮೂಲಗಳು ಎಲ್ಲರಿಗೂ ಅವಶ್ಯ. ಇದರ ಹಂಚಿಕೆಯಲ್ಲಿ ವ್ಯತ್ಯಾಸ ಆಗಬಾರದು. ಮನುಷ್ಯನ ದುರಾಸೆ, ಲಂಚ, ಶ್ರೀಮಂತರ ಅಟ್ಟಹಾಸ ಇವು ಸಂಪನ್ಮೂಲಗಳ ನ್ಯಾಯಸಮ್ಮತ ಹಂಚಿಕೆ ವಿರುದ್ಧ ಕೆಲಸ ಮಾಡುತ್ತಿರುವ ಶಕ್ತಿಗಳಾಗಿವೆ. ಘಟಕ ಪ್ರಶ್ನೋತ್ತರಗಳು 2. 1. ನಾವು ಅರಣ್ಯ ಹಾಗೂ ವನ್ಯಜೀವಿಗಳನ್ನು ಏಕೆ ಸಂರಕ್ಷಿಸಬೇಕು? 1. ಅರಣ್ಯಗಳ ನಾಶವು ಅರಣ್ಯ ಉತ್ಪನ್ನಗಳ ದೊರಕುವಿಕೆಯ ಮೇಲಷ್ಟೇ ಪರಿಣಾಮ ಉಂಟು ಮಾಡದೆ ಮಣ್ಣಿನ ಗುಣಮಟ್ಟ ಮತ್ತು ನೀರಿನ ಆಕರಗಳ ಮೇಲೂ ಪರಿಣಾಮ ಬೀರುತ್ತದೆ. 2. ಅರಣ್ಯಗಳ ನಾಶದಿಂದ ಮೇವಿಗಾಗಿ ಎಲೆಗಳು, ಗಿಡಮೂಲಿಕೆ ಔಷಧಗಳು, ಹಣ್ಣು ಮತ್ತು ಬೀಜಗಳಂತಹ ಆಹಾರಗಳು ದೀರ್ಘಕಾಲದವರೆಗೆ ಇಂತಹ ಕಾಡುಗಳಿಂದ ಪೂರೈಕೆ ಆಗಲು ಸಾಧ್ಯವಿಲ್ಲ. 3. ಬೆಲೆ ಬಾಳುವ ಮರಗಳಾದ ತೇಗ, ಶ್ರೀಗಂಧ ಮುಂತಾದವುಗಳ ಕೊರತೆಯಾಗುತ್ತದೆ. 4. ವನ್ಯಜೀವಿಗಳು ನಮಗೆ ಅನೇಕ ರೀತಿಯಲ್ಲಿ ಉಪಯೋಗವಿರುವುದರಿಂದ ಅವುಗಳ ಸಂರಕ್ಷಣೆಯು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಅಭಯಾರಣ್ಯಗಳು ಕಟ್ಟಿಸಿ ಬೇಟೆಯಾಡುವುದನ್ನು ನಿಷೇಧಿಸಬೇಕು.
2. ಕಾಡಾನೆಗಳ ಸಂರಕ್ಷಣೆಗಾಗಿ ಕೆಲವು ಸಲಹೆಗಳನ್ನು ನೀಡಿ. 1. ಮರ ಕಡಿಯುವುದನ್ನು ನಿಷೇಧಿಸಬೇಕು. 2. ಅರಣ್ಯ ಉತ್ಪನ್ನಗಳನ್ನು ಪರಿಸರಕ್ಕೆ ಹಾನಿಯಾಗದಂತೆಯೂ ಹಾಗೂ ಸಾಕಷ್ಟು ಅಭಿವೃದ್ಧಿ ಸಾಧಿಸುವಂತೆಯೂ ಇರುವ ರೀತಿಯಲ್ಲಿ ಬಳಸಬೇಕು. 3. ಅರಣ್ಯಗಳ ಸಮರ್ಥ ನಿರ್ವಹಣೆಗೆ ಎಲ್ಲ ಜನರು ಭಾಗವಹಿಸಬೇಕು. ಘಟಕ ಪ್ರಶ್ನೋತ್ತರಗಳು 3. 1. ನಿಮ್ಮ ಪ್ರದೇಶದಲ್ಲಿನ ಜಲ ಕೊಯ್ಲು ನಿರ್ವಹಣೆಯ ಸಾಂಪ್ರದಾಯಿಕ ವಿಧಾನಗಳನ್ನು ಕಂಡುಕೊಳ್ಳಿ. ಉತ್ತರ: ಮಣ್ಣಿನ ಸಣ್ಣ ಅಣೆಕಟ್ಟುಗಳನ್ನು ಕಟ್ಟುವುದು, ಕಟ್ಟೆ ಅಥವಾ ಕಂದಕಗಳ ನಿರ್ಮಾಣ ಮತ್ತು ಸುಣ್ಣದ ಕಲ್ಲಿನಿಂದ ನಿರ್ಮಿಸಿದ ಜಲಾಶಯಗಳು, ಮೇಲ್ಛಾವಣಿ, ನೀರನ್ನು ಸಂಗ್ರಹಿಸುವ ಘಟಕಗಳನ್ನು ಅಳವಡಿಸುವುದು. ಈ ಎಲ್ಲ ಕಾರ್ಯಕ್ರಮಗಳಿಂದ ನಮ್ಮ ಪರಿಸರದಲ್ಲಿನ ಜಲಕೊಯ್ಲು ನಿರ್ವಹಣೆ ಮಾಡುತ್ತವೆ. 2. ಮೇಲಿನ ವಿಧಾನಗಳನ್ನು ಬೆಟ್ಟ ಅಥವಾ ಪರ್ವತ ಪ್ರದೇಶಗಳು, ಯಾವ ಸಮತಟ್ಟಾದ ಪ್ರದೇಶ ಅಥವಾ ಪ್ರಸ್ಥಭೂಮಿ ಪ್ರದೇಶಗಳಲ್ಲಿನ ಸಂಭವನೀಯ ವಿಧಾನಗಳ ಜೊತೆಗೆ ಹೋಲಿಸಿ. ಉತ್ತರ: ಈ ಮೇಲಿನ ಪ್ರದೇಶಗಳಲ್ಲಿ ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸುತ್ತಾರೆ, ಏಕೆಂದರೆ ಇಲ್ಲಿ ನೀರಿನ ಕೊಯ್ಲು ಮಾಡಲು ತೊಂದರೆಯಾಗುತ್ತದೆ. 3. ನಿಮ್ಮ ಪ್ರದೇಶ ಅಥವಾ ಸ್ಥಳಗಳಲ್ಲಿರುವ ನೀರಿನ ಆಕರಗಳನ್ನು ಕಂಡುಕೊಳ್ಳಿ. ಆ ಪ್ರದೇಶದಲ್ಲಿ ವಾಸಿಸುವ ಎಲ್ಲ ಜನರಿಗೆ ಈ ಆಕರಗಳಿಂದ ನೀರು ದೊರಕುತ್ತದೆಯೇ? ಉತ್ತರ: ನಮ್ಮ ಪ್ರದೇಶದಲ್ಲಿರುವ ನೀರಿನ ಆಕರಗಳೆಂದರೆ ಕೊಳವೆ ಬಾವಿಗಳು ಮತ್ತು ನದಿ ನೀರು. ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ನೀರಿನ ಆಕರಗಳು ಇರುತ್ತವೆ. ಎಲ್ಲರಿಗೂ ನೀರು ಸಿಗುವುದು ದುರ್ಲಭ. ಕೆಲವು ಹಳ್ಳಿಗಳಲ್ಲಿ ನೀರಿಗಾಗಿ ಸಾಕಷ್ಟು ತೊಂದರೆ ಅನುಭವಿಸುತ್ತಾರೆ. ಇತ್ತೀಚೆಗೆ ಮಳೆಯ ಪ್ರಮಾಣವೂ ಕಡಿಮೆಯಾಗಿದೆ. ಅಭ್ಯಾಸ 1. ಪರಿಸರ ಸ್ನೇಹಿಯಾಗಿರುವಂತೆ ನಿಮ್ಮ ಮನೆಯಲ್ಲಿ ಯಾವ ಬದಲಾವಣೆಗಳಾಗಬೇಕೆಂದು ನೀವು ಸಲಹೆ ನೀಡುವಿರಿ? 1. ಒಮ್ಮೆ ಮಾತ್ರ ಬಳಸಬಹುದಾದ ಪ್ಲಾಸ್ಟಿಕ್ ಕೈಚೀಲಗಳನ್ನು ತಿರಸ್ಕರಿಸಬೇಕು. 2. ವಿದ್ಯುತ್ ಮತ್ತು ನೀರನ್ನು ಮಿತವಾಗಿ ಬಳಸಬೇಕು. 3. ಆಹಾರವನ್ನು ವ್ಯರ್ಥ ಮಾಡಬಾರದು. 4. ಮರುಚಕ್ರೀಕರಣ ಮತ್ತು ಮರುಬಳಕೆ ಪ್ರೋತ್ಸಾಹಿಸಬೇಕು. 2. ನಿಮ್ಮ ಶಾಲೆಯನ್ನು ಪರಿಸರ ಸ್ನೇಹಿಯಾಗಿಸಲು ನೀವು ಕೆಲವು ಬದಲಾವಣೆಗಳನ್ನು ಸೂಚಿಸುವಿರಾ? 1. ಶಾಲೆಯ ಸುತ್ತಮುತ್ತಲು ಸಾಕಷ್ಟು ಪ್ರಮಾಣದ ಗಿಡಮರಗಳು ಇರಬೇಕು. 2. ನೀರಿನ ವ್ಯವಸ್ಥೆ ಇರಬೇಕು ಮತ್ತು ಶೌಚಾಲಯಗಳಿರಬೇಕು. 3. ಮಕ್ಕಳು ಆಹಾರವನ್ನು ವ್ಯರ್ಥ ಮಾಡಿ ಎಲ್ಲ ಕಡೆಗೆ ಬಿಸಾಡಬಾರದು. 4. ಕೊಳಚೆ ನೀರು ಸಂಗ್ರಹವಾಗದಂತೆ ನೋಡಿಕೊಳ್ಳಬೇಕು. 3. ಈ ಅಧ್ಯಾಯದಲ್ಲಿ ಅರಣ್ಯ ಮತ್ತು ವನ್ಯಜೀವಿಗಳ ವಿಷಯ ಬಂದಾಗ 4 ಮುಖ್ಯ ಪಾಲುದಾರರಿರುವುದನ್ನು ನಾವು ನೋಡಿದ್ದೇವೆ. ಇವರಲ್ಲಿ ಅರಣ್ಯ ಉತ್ಪನ್ನಗಳ ನಿರ್ವಹಣೆಯಲ್ಲಿ ನಿರ್ಧರಿಸುವ ಅಧಿಕಾರವನ್ನು ಯಾರು ಹೊಂದಿದ್ದಾರೆ? ನೀವು ಹಾಗೆ ಹಾಗೇಕೆ ಭಾವಿಸುವಿರಿ? ಉತ್ತರ: ಅರಣ್ಯದ ಸುತ್ತಮುತ್ತಲು ಇರುವ ಜನರು ಅರಣ್ಯಗಳ ಉತ್ಪನ್ನದ ಮೇಲೆ ಅವಲಂಬಿತರಾಗಿರುತ್ತಾರೆ. ಇದರ ಜೊತೆಗೆ ಅರಣ್ಯ ಇಲಾಖೆಯು ಅರಣ್ಯಗಳ ಜಾಗ ಮತ್ತು ವನ್ಯಮೃಗಗಳಿಗೆ ರಕ್ಷಣೆ ಕೊಡುವಂಥ ನಿಯಮಗಳನ್ನು ಜಾರಿಗೆ ತಂದಿದೆ. ನಿಸರ್ಗ ಪ್ರೇಮಿಗಳು ಅರಣ್ಯದ ಸ್ವರೂಪ ಬದಲಾಗಬಾರದು ಎಂದು ಅಭಿಪ್ರಾಯಪಡುತ್ತಾರೆ. ಇವರೆಲ್ಲರಲ್ಲಿ ಸ್ಥಳೀಯರಾಗಿ ಅರಣ್ಯದ ಸುತ್ತಲಿರುವ ಜನರಿಂದ ರಕ್ಷಣೆ ಹೆಚ್ಚಾಗುತ್ತದೆ. 4. ಒಬ್ಬ ವ್ಯಕ್ತಿಯಾಗಿ ಈ ಕೆಳಗಿನವುಗಳ ನಿರ್ವಹಣೆಯಲ್ಲಿ ನೀವು ಯಾವ ಕೊಡುಗೆ ಅಥವಾ ಬದಲಾವಣೆ ಮಾಡುವಿರಿ? ಎ. ಅರಣ್ಯಗಳು ಮತ್ತು ವನ್ಯಜೀವಿಗಳು. ಅರಣ್ಯಗಳಲ್ಲಿ ಬೆಲೆ ಬಾಳುವ ಮರಗಳನ್ನು ಕಡಿಯಬಾರದು. ಮರಗಳನ್ನು ಕಡಿಯುವುದರಿಂದ ಮಣ್ಣಿನ ಗುಣಮಟ್ಟ ಮತ್ತು ನೀರಿನ ಆಕರಗಳ ಮೇಲೂ ಪರಿಣಾಮ ಬೀರುತ್ತದೆ. 2. ವನ್ಯಜೀವಿಗಳನ್ನು ಸಂರಕ್ಷಿಸಲು ಅವುಗಳನ್ನು ಬೇಟೆಯಾಡುವುದನ್ನು ನಿಷೇಧಿಸಬೇಕು. 3. ಅಭಯಾರಣ್ಯಗಳು ಇರಬೇಕು. ಬಿ. ನೀರಿನ ಸಂಪನ್ಮೂಲಗಳು. 1. ನೀರಿನ ಸಂಪನ್ಮೂಲಗಳನ್ನು ಜಲಮಾಲಿನ್ಯವಾಗದಂತೆ ನೋಡಿಕೊಳ್ಳಬೇಕು. 2. ನೀರನ್ನು ಮಿತವಾಗಿ ಬಳಸಬೇಕು. 3. ಮಳೆ ಕೊಯ್ಲನ್ನು ಪ್ರೋತ್ಸಾಹಿಸಬೇಕು. ಸಿ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಕಲ್ಲಿದ್ದಲು ಮತ್ತು ಪೆಟ್ರೋಲ್ ಬಳಕೆಯ ಪಳೆಯುಳಿಕೆಯ ಇಂಧನಗಳಾಗಿರುವುದರಿಂದ ಇವುಗಳ ಬಳಕೆ ಕಡಿಮೆಯಾಗಬೇಕು. ಏಕೆಂದರೆ ಇವುಗಳ ದಹನದಿಂದ ವಾಯುಮಾಲಿನ್ಯ, ಆಮ್ಲಮಳೆ ಮುಂತಾದ ದುಷ್ಟ ಪರಿಣಾಮಗಳು ಆಗುತ್ತವೆ. 5. ಒಬ್ಬ ವ್ಯಕ್ತಿಯಾಗಿ ವಿವಿಧ ನೈಸರ್ಗಿಕ ಸಂಪನ್ಮೂಲಗಳ ನಿಮ್ಮ ಬಳಕೆಯನ್ನು ಕಡಿಮೆ ಮಾಡಲು ಹೇಗೆ ನೀವು ಏನು ಮಾಡುವಿರಿ? 1. ಪರಿಸರವನ್ನು ರಕ್ಷಿಸಲು ನಾವು 5 ಆರ್ಗಳನ್ನು ಅನುಸರಿಸಬೇಕು. ನಿರಾಕರಣೆ, ಮಿತಬಳಕೆ, ಮರುಬಳಕೆ, ಮರು ಉದ್ದೇಶ, ಮರುಚಕ್ರೀಕರಣ. 2. ಸಾಕಷ್ಟು ಗಿಡಮರಗಳನ್ನು ಬೆಳೆಸಬೇಕು. 3. ಫಾಸಿಲ್ ಇಂಧನಗಳ ಬಳಕೆ ಕಡಿಮೆ ಮಾಡಬೇಕು. 4. ನೀರಿನ ಕೊಯ್ಲು ಮಾಡಲು ಪ್ರೋತ್ಸಾಹಿಸಬೇಕು. 6. ಕಳೆದ ಒಂದು ವಾರದಲ್ಲಿ ಈ ಕೆಳಗಿನವುಗಳ ಕುರಿತು ನೀವು ಕೈಗೊಂಡ 5 ಕ್ರಮಗಳನ್ನು ಪಟ್ಟಿ ಮಾಡಿ. ಎ. ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆ. ಬಸ್ಗಳಲ್ಲಿ ಪ್ರಯಾಣ ಮಾಡುವುದು, ನಿಮ್ಮ ವೈಯಕ್ತಿಕ ವಾಹನವನ್ನು ಬಳಸುವುದು ಅಥವಾ ನದಿಗೆ ಅಥವಾ ಸೈಕಲ್ ಬಳಸುವುದು, ನಿಮ್ಮ ಮನೆಗಳಲ್ಲಿ ವಿದ್ಯುತ್ ಬಲ್ಬ್ ಅಥವಾ ಪ್ರತಿದೀಪ ನಳಿಗೆಗಳನ್ನು ಬಳಸುವುದು, ಲಿಫ್ಟ್ಗಳನ್ನು ಅಥವಾ ಮೆಟ್ಟಿಲುಗಳನ್ನು ಬಳಸುವುದು ಮತ್ತು ಉಷ್ಣೋತ್ಪತ್ತಿ ಉಪಕರಣ ಬಳಕೆ ನಿಷೇಧಿಸಬೇಕು. ಬಿ. ನೈಸರ್ಗಿಕ ಸಂಪನ್ಮೂಲಗಳ ಮೇಲಿನ ಒತ್ತಡ ಹೆಚ್ಚಿಸುವುದು, ಬೋರ್ವೆಲ್ಗಳನ್ನು ಹಾಕುವುದು ಕಡಿಮೆಯಾಗಬೇಕು, ಗಿಡಗಳನ್ನು ಬೆಳೆಸಬೇಕು, ಕಾರ್ಖಾನೆಗಳು ಬಹಳ ಇರಬಾರದು, ಮಣ್ಣಿನ ಸವಕಳಿ ತಡೆಗಟ್ಟಬೇಕು, ವಾಹನದ ಬಳಕೆ ಕಡಿಮೆ ಮಾಡಬೇಕು.
7. ಈ ಅಧ್ಯಾಯದಲ್ಲಿ ಪ್ರಸ್ತಾಪಿಸಿದ ಸಮಸ್ಯೆಗಳ ಆಧಾರದ ಮೇಲೆ ನಮ್ಮ ಸಂಪನ್ಮೂಲಗಳ ಸಮರ್ಪಕ ಬಳಕೆ ಮಾಡುವುದರ ಕಡೆ ನಿಮ್ಮ ಜೀವನ ಶೈಲಿಯನ್ನು ಯಾವ ಬದಲಾವಣೆಗಳನ್ನು ನೀವು ಅಳವಡಿಸಿಕೊಳ್ಳುವಿರಿ? ಉತ್ತರ: ನಮ್ಮ ಜೀವನ ಶೈಲಿಯಲ್ಲಿ ಈ ಕೆಳಗಿನ ಬದಲಾವಣೆಗಳನ್ನು ತರಲು ಬಯಸುತ್ತೇವೆ. ಮುಖ್ಯವಾಗಿ ನಮ್ಮ ಮನೆಯ ಸುತ್ತಲೂ ಗಿಡಮರಗಳನ್ನು ಬೆಳೆಸಬೇಕು. ವೈಯಕ್ತಿಕ ವಾಹನಗಳನ್ನು ಕಡಿಮೆ ಮಾಡಿ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗೆ ಆದ್ಯತೆ ಕೊಡಬೇಕು. ನೈರ್ಮಲ್ಯದ ಕಡೆಗೆ ಮಹತ್ವ ಕೊಡಬೇಕು. ಉಷ್ಣೋತ್ಪತ್ತಿ ಉಪಕರಣಗಳ ಬಳಕೆಯು ನಿಷೇಧಿಸಬೇಕು. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.